ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ಇವತ್ತು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಫ್ರೆಂಡ್ಸ್, ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಎರಡು ಮೂರು ವಿಡಿಯೋ ಹಾಕಿದ್ದೀನಿ ಕೆಲಸಕ್ಕೆ ಖಾಲಿ ಇದೆ ಅಂತ. ಫ್ರೆಂಡ್ಸ್, ಇದು ಬಂದು ಕಲ್ಯಾಣ ಬೆಂಗಳೂರು ಕಲ್ಯಾಣ ನಗರ ಓಂ ಶಕ್ತಿ ಟೆಂಪಲ್ ಪಕ್ಕದಲ್ಲೇ ಇದೆ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಅಂತ. ಅಲ್ಲಿಗೆ ಫ್ರೆಂಡ್ಸ್, ನಾನು ನಿನ್ನೆ ಮೊನ್ನೆ ಹಾಕಿರೋ ವಿಡಿಯೋದಲ್ಲೆಲ್ಲ ನಾವು ಗರ್ಲ್ಸ್ ಮತ್ತೆ ಬಾಯ್ಸು ಸೂಪರ್ವೈಸರ್ ಎಲ್ಲ ಬೇಕು ಅಂತ ನಾವು ಕೇಳಿದ್ವಿ. ಮತ್ತೆ ನ್ಯೂಸ್ ಪೇಪರ್ಗೂ ಕೊಟ್ಟಿದ್ರು ನಮ್ಮ ಕಾಂಟ್ಯಾಕ್ಟ್ ಕಡೆಯವರು. ಆದರೆ ಫ್ರೆಂಡ್ಸ್, ಇವತ್ತಿಂದನೇ ಸ್ಟಾರ್ಟ್ ಆಗಿದೆ ಕೆಲಸ. ಇನ್ನ ಫಿಫ್ಟೀನ್ ಡೇಸ್ ತನಕಲೂ ನಮಗೆ ಸ್ಟಾಫ್ ಬೇಕಾಗಿದ್ದಾರೆ. ಫ್ರೆಂಡ್ಸ್, ಇವಾಗ ಯಾವ ತರ ಅಂತ ಅಂದ್ರೆ, ಈಗ ಲೇಡೀಸು ನಮಗೆ ಫುಲ್ ಆದ್ರು. ಈಗ ಬೇಕಾಗಿರೋದು ಬರೀ ಹೌಸ್ ಕೀಪಿಂಗ್ ಬಾಯ್ಸ್ ಮಾತ್ರ. ನಮಗೆ ಸೂಪರ್ವೈಸರ್ನು ಫುಲ್ ಆಗಿದ್ರೆ. ಈಗ ಫ್ರೆಂಡ್ಸ್, ಯಾರಾದ್ರೂ ನಿಮ್ಗೆ ಎಲ್ಲಾದ್ರೂ ಅರ್ಜೆಂಟು ಕೆಲಸ ಬೇಕು ಅಂತ ಕೇಳಿದ್ರೆ, ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಫ್ರೆಂಡ್ಸ್, ಅಲ್ಲಿ ಪ್ರಜಾವಾಣಿ ಪೇಪರಲ್ಲೂ ಫಸ್ಟ್ ಪೇಜಲ್ಲಿ ಹಾಕಿದ್ವಿ. ಮತ್ತೆ ನಂದು ಕಮ್ಯುನಿಟಿ ಗೈಡಲ್ಲಿ ಫ್ರೆಂಡ್ಸ್ ನಾನು ನಂಬರ್ ಫುಲ್ ಹಾಕಿದ್ದೀನಿ. ಅಲ್ಲೋಗಿ ಚೆಕ್ ಮಾಡಿ, ಮೂರು ನಂಬರ್ ಇದೆ. ಅದಕ್ಕೋಸ್ಕರ ಫ್ರೆಂಡ್ಸ್, ಇಲ್ಲಿ ಬಂದು ಹಾಸ್ಪಿಟ್ಲಲ್ಲಿ ಹೌಸ್ ಕೀಪಿಂಗ್ ಕೆಲಸ. ಹೌಸ್ ಕೀಪಿಂಗ್ ಕೆಲಸ ಏನೇನ್ ಮಾಡಬೇಕು ಅಂದ್ರೆ ಫ್ರೆಂಡ್ಸ್, ಕ್ಲೀನಿಂಗ್ ಇರುತ್ತೆ, ನಿಮಗೆ ಗೊತ್ತಿರುತ್ತೆ. ಮತ್ತೆ ಸಂಬಳನೂ ಬಂದು friends nineteen thousand three hundred, ಹತ್ತೊಂಬತ್ತು ಸಾವಿರದ ಮುನ್ನೂರು ಇದೆ ಸಂಬಳ. ಏನಕ್ಕೆ ಅಂದ್ರೆ ಫ್ರೆಂಡ್ಸ್, ಇವರು ಪಿ ಎಫ್ ಸೇರ್ಸಿನೇ ಕೊಡ್ತಾರೆ. ಮಂತ್ಲಿ ಮಂತ್ಲಿನೇ ಅದರಲ್ಲೇ ಪಿ ಎಫ್ ಆಡ್ ಆಗುತ್ತೆ. ಇ ಎಸ್ ಐ ಮೂರು ತಿಂಗಳು ಕೆಲಸ ಮಾಡಿದ್ರೆ ಇದೆ. ಟೈಮಿಂಗ್ಸು ಮೂರಿದೆ: six thirty to three thirty, one thirty to ten thirty, night ten ten o'clock to morning seven. Friends, ಇವಾಗ ಇನ್ನೊಂದ್ಸಲ ನಾನು ಕನ್ನಡದಲ್ಲಿ ಹೇಳ್ತೀನಿ, ಕೇಳ್ಕೊಳ್ಳಿ. ಮಾರ್ನಿಂಗ್ ಶಿಫ್ಟು ಆರೂವರೆಯಿಂದ ಮೂರುವರೆ, ಮಧ್ಯಾಹ್ನದ ಶಿಫ್ಟು ಒಂದೂವರೆಯಿಂದ ರಾತ್ರಿ ಹತ್ತುವರೆ, ನೈಟ್ ಶಿಫ್ಟು ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆ. ಆಮೇಲೆ ಫ್ರೆಂಡ್ಸ್, ನಿಮಗೆ ವೀಕ್ಲಿ ಒಂದು ವೀಕ್ ಆಫ್ ಇರುತ್ತೆ. ಇಲ್ಲಿ ಬಂದು ಸಂಡೇ ಒಂದೇ ಒಂದು ಸಂಡೇ ಸಿಗುತ್ತೆ. ಯಾಕೆಂದ್ರೆ ಫ್ರೆಂಡ್ಸ್, ಇದು ಹಾಸ್ಪಿಟ್ಲು. ನಿಮಗೆ ಗೊತ್ತು ಹಾಸ್ಪಿಟ್ಲ್ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ ಅಂತ. ನಾನು ಆಲ್ರೆಡಿ ಫ್ರೆಂಡ್ಸ್ ಎರಡು ಮೂರು ವಿಡಿಯೋದಲ್ಲಿ ಸೂಪರ್ವೈಸರ್ನು ಬೇಕು, ಹೌಸ್ ಕೀಪಿಂಗ್ ಲೇಡೀಸು ಬೇಕು ಅಂತ ಹಾಕಿದೆ. ಇವಾಗ ಫ್ರೆಂಡ್ಸ್, ನಮಗೆ ಬರೀ ಓನ್ಲಿ ಬಾಯ್ಸ್ ಮಾತ್ರನೇ ಬೇಕಿರೋದು. ಯಾರಾದರೂ ನೀವು ನಿಮ್ಮ ಹತ್ರ ಕೆಲಸ ಮಾಡ್ತಾ ಇದ್ರೆ, ನೀವು ಕೆಲಸ ಮಾಡ್ತಾ ಇದ್ರೆ, ನಿಮ್ಮ ಅಕ್ಕಪಕ್ಕದವರು ಯಾರಾದರೂ ಕೆಲಸ ಇಲ್ಲದೆ ಮನೇಲಿ ಕೂತಿದ್ರೆ, ಕೆಲಸಕ್ಕೆ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಿದ್ರೆ, ಇದು ಫ್ರೆಂಡ್ಸ್ ಬಂದು ಬೆಂಗಳೂರಲ್ಲಿ ಬಾಣಸ್ವಾಡಿ ಹತ್ರ ಕಲ್ಯಾಣ್ ನಗರ. ಕಲ್ಯಾಣ್ ನಗರದಲ್ಲಿ ಫ್ರೆಂಡ್ಸ್ ಫೇಮಸ್ ಆಗಿರೋದು ಒಂದೇ ಒಂದು, ಅದು ಓಂ ಶಕ್ತಿ ಟೆಂಪಲ್ ಅಂತ. ನೀವು ಓಂ ಶಕ್ತಿ ಟೆಂಪಲ್ ಅಂತ ಹೇಳಿದ್ರೆ ಸಾಕು ಫ್ರೆಂಡ್ಸ್, ಅಲ್ಲೇನೆ ಪಕ್ಕದಲ್ಲೇ ಇದೆ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಅಂತ. ಇಲ್ಲಿಗೆ ಈಗ ಫ್ರೆಂಡ್ಸ್ ಹೌಸ್ ಕೀಪಿಂಗ್ ಬೇಕಾಗಿದ್ದಾರೆ. ಇಲ್ಲಿ ಫ್ರೆಂಡ್ಸ್ ಕೆಲಸ ಕ್ಲೀನಿಂಗ್ ಕೆಲಸ ಇರುತ್ತೆ, ಪೇಷಂಟ್ ಕರ್ಕೊಂಡು ಕರ್ಕೊಂಡು ಬರೋದಿರುತ್ತೆ, ಲ್ಯಾಬ್ಗೆ ಹೋಗೋ ಕೆಲಸ ಇರುತ್ತೆ. ಇದು ಫ್ರೆಂಡ್ಸ್ ಹತ್ತೊಂಬತ್ತು ಸಾವಿರದ ಮುನ್ನೂರು ಸ್ಯಾಲ್ರಿನೂ ಇರುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್, ನಾನು ಇವತ್ತು ಸಂಡೇ ಅಲ್ವಾ? ಸಂಡೇ ಯಾರಾದ್ರೂ ಮೊಬೈಲ್ನ ನೋಡ್ತಾ ಇದ್ರೆ, ಎಷ್ಟೋ ಜನ ಕೆಲ್ಸಕ್ಕೋಸ್ಕರ ಕೆಲ್ಸಕ್ಕೋಸ್ಕರ ಹುಡುಕ್ತಾ ಇರ್ತಾರೆ, ಮತ್ತೆ ಕೆಲಸ ಕೇಳ್ತಾ ಇರ್ತಾರೆ. ನೀವುಗಳು ಫ್ರೆಂಡ್ಸ್ ಯಾರಾದ್ರೂ ಟೈಲರ್ ಕೆಲಸ, ಒಂದು ಅಂಗಡಿ ಕೆಲಸ ಏನಾದ್ರೂ ಮಾಡ್ತಾ ಇದ್ರೆ, ಅಲ್ಲಿ ಯಾರಾದ್ರೂ ನಿಮ್ನ ಬಂದು ಸರ್ ಯಾರಾದ್ರೂ ಎಲ್ಲಾದ್ರೂ ಕೆಲಸ ಇದೆಯಾ ಅಂತ ಕೇಳಿದ್ರೆ, ನೀವು ನಮ್ಗೆ ಹೇಳಿ. ಈ ವಿಡಿಯೋನ ಅವ್ರಿಗೆ ವಿಡಿಯೋದಲ್ಲಿ ಹೇಳಿ ಫ್ರೆಂಡ್ಸ್. ನನ್ನ ಚಾನಲ್ನಲ್ಲಿ ಕಮ್ಯುನಿಟಿ ಗೈಡಲ್ಲಿ ನಾನೊಂದು ಪೋಸ್ಟ್ ಹಾಕಿದ್ದೀನಿ, ಅಡ್ರೆಸ್ ಹಾಕಿದ್ದೀನಿ, ಮತ್ತೆ ನಂಬರು ಹಾಕಿದ್ದೀನಿ ಅದರಲ್ಲಿ. ಅದನ್ನ ನೋಡ್ಕೊಂಡು friends, twenty four hours interview ಇರುತ್ತೆ. ಬೆಳಗ್ಗೆ ಮಾರ್ನಿಂಗು ಒಂಬತ್ತು ಹತ್ತು ಗಂಟೆಯಿಂದ ಸಂಜೆ ಐದು ಆರು ಗಂಟೆ ತನಕಲೂ ಇಂಟರ್ವ್ಯೂ ಇರುತ್ತೆ. ಅವರು ಬಂದು ಇಂಟರ್ವ್ಯೂನ ಅಟೆಂಡ್ ಮಾಡ್ಬೋದು. ಹೌಸ್ ಕೀಪಿಂಗ್ ಆಗಿ ಹೌಸ್ ಕೀಪಿಂಗು.
ಮತ್ತೆ ಫ್ರೆಂಡ್ಸ್, ಇವಾಗ ನಮಗೆ ಬೇಕಾಗಿರೋದು ಅರ್ಜೆಂಟ್ಸು ಹುಡುಗರು ಮಾತ್ರನೇ, ಲೇಡೀಸ್ ಇಲ್ಲ. ಲೇಡೀಸ್ ಆಲ್ರೆಡಿ ಬಂದಾಯ್ತು. ಅದಕ್ಕೆ ನಿಮಗೆ ಏನಾದರೂ ಆಮೇಲೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದು ಎಲ್ಲರೂ ಇವಾಗ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ. ಮತ್ತೆ ಫೋನ್ ಮಾಡಿದಾಗ ಇಲ್ಲಿ ಕೆಲಸ ಖಾಲಿ ಇಲ್ಲ, ಕೆಲಸ ಇಲ್ಲ, ಮತ್ತೆ ಮುಗ್ದೋಯ್ತು ಅಂತೆಲ್ಲ ಹೇಳ್ತಾರೆ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ಮೋಸ ಇಲ್ಲ. ನೀವು ಖಂಡಿತವಾಗ್ಲೂ ಬಾಯ್ಸ್ನ ಕಳ್ಸಿದ್ರೆ ಅಲ್ಲಿ ಕೆಲಸ ಇದೆ ಫ್ರೆಂಡ್ಸ್. ಅವ್ರಿಗೆ ಸ್ವಲ್ಪನಾದ್ರೂ ಹೌಸ್ ಕೀಪಿಂಗ್ ಎಕ್ಸ್ಪೀರಿಯನ್ಸ್ ಇರಬೇಕು. ಅಕಸ್ಮಾತು ಸ್ವಲ್ಪ ಆಕ್ಟಿವ್ ಆಗಿ ಫ್ರೆಶರ್ ಆಗಿದ್ರೆ, ಅವರು ನಮ್ಮನ್ನ ಮೀಟ್ ಮಾಡಿದ್ರೆ, ಅಲ್ಲಿ ಬಂದು ಇಂಟರ್ವ್ಯೂ ಅಟೆಂಡ್ ಮಾಡಿದ್ರೆ ಫ್ರೆಂಡ್ಸ್, ಅಲ್ಲಿ ಅಂಥವ್ರಿಗೂ ಹೌಸ್ ಕೀಪಿಂಗ್ದು ಒಂದ್ ಎರಡ್ ಮೂರ್ ದಿನ ಅವ್ರಿಗೆ ಟ್ರೈನಿಂಗ್ ಕೊಟ್ಟರು ಅವರು ಕೆಲಸ ಕಲ್ತ್ಕೊತೀವಿ ಅಂದ್ರೆ ಹಂಗಾದ್ರೂ ಕೆಲಸ ಇದೆ ಫ್ರೆಂಡ್ಸ್. ಏನ್ ಯಾರು ಏನು ನಾವು ಎಲ್ಲಾನು ಸ್ಟಾರ್ಟಿಂಗೇ ಕೆಲಸ ಕಲ್ತ್ಕೊಂಡಿರಲ್ಲ. ಒಂದು ತ್ರೀ ಡೇಸ್ ಫೋರ್ ಡೇಸ್ ಅವ್ರಿಗೆ ಟ್ರೈನ್ ಕೊಟ್ಟು ಅಲ್ಲಿ ಕೆಲಸ ಇದ್ದೇ ಇರುತ್ತೆ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಪ್ಲೀಸ್ ನೀವು ಯಾರಾದ್ರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ, ಯಾರಾದ್ರೂ ಕೆಲಸಕ್ಕೆ ಕೇಳಿದ್ರೆ ಫ್ರೆಂಡ್ಸ್, ನಾನು ಅದರಲ್ಲಿ ನಂಬರ್ ಹಾಕಿದ್ದೀನಿ, ಎಲ್ಲಾನು ಹಾಕಿದ್ದೀನಿ, ನನ್ನ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಇದು ಬಂದು ಫ್ರೆಂಡ್ಸ್ ಬೆಂಗಳೂರಲ್ಲಿ ಕಲ್ಯಾಣ್ ನಗರ ಓಂ ಶಕ್ತಿ ಟೆಂಪಲ್ ಅಂತ ಹೇಳಿದ್ರೆ ಸಾಕು ಫ್ರೆಂಡ್ಸ್. ಮತ್ತೆ ಇನ್ನೊಂದು ಫ್ರೆಂಡ್ಸ್, ವಿಜಯನಗರದ ಹತ್ರನೂ ಒಂದು ಕಲ್ಯಾಣ ನಗರ ಅಂತ ಇದೆಯಂತೆ, ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ಈ ತರ ಇದೇ ತರ ಯಾರ್ಯಾರಾದ್ರೂ ಫೋನ್ ಮಾಡ್ತಾರಲ್ಲ, ಅವ್ರು ಹೇಳ್ತಾರೆ, ಮೇಡಮ್ ಇದು ಬಂದು ಆ, ವಿಜಯನಗರದ ಹತ್ರ ಇರೋ ಕಲ್ಯಾಣ ನಗರನ ಇಲ್ಲಿನ ಅಂತ. ಇದು ಬಂದು ಫ್ರೆಂಡ್ಸ್ ಬಾಣಸವಾಡಿ ಹತ್ರ ಕೆ ಆರ್ ಪುರಂಗೆ ಹೋಗೋ ರೋಡ್ ಹತ್ರ ಇರೋದು ಕಲ್ಯಾಣ ನಗರ. ಅದಕ್ಕೋಸ್ಕರ ನಾನು ಇವತ್ತು ಫ್ರೆಂಡ್ಸ್ ಸಂಡೇ ಯಾರಾದ್ರೂ ಮನೇಲಿ ಇರ್ತೀರಿ, ಮೊಬೈಲ್ ನೋಡ್ತಾ ಇದ್ರೆ, ಅಕಸ್ಮಾತ್ ಯಾರಾದ್ರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ, ಅರ್ಜೆಂಟು ನಮಗೆ ಬಾಯ್ಸ್ ಕೆಲ್ಸಕ್ಕೆ ಬೇಕಾಗಿದ್ರೆ ಹೌಸ್ ಕೀಪಿಂಗ್ ಕೆಲಸನೇ ಫ್ರೆಂಡ್ಸ್. ಮತ್ತೆ ಫ್ರೆಂಡ್ಸ್, ಏಜ್ ಲಿಮಿಟ್ನು ನಿಮಗೆ ನಾನು ಈ ವಿಡಿಯೋದಲ್ಲೇ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ. ಈ ಮೂವತ್ತೆಂಟರ ಒಳಗಡೆ ಇರಬೇಕು ಫ್ರೆಂಡ್ಸ್. ಯಾಕೆಂದ್ರೆ ನಿಮಗೆ ಗೊತ್ತಿರುತ್ತೆ, ಹಾಸ್ಪಿಟ್ಲಲ್ಲಿ ಒಂದು ಪೇಷಂಟ್ ವೀಲ್ ಚೇರ್ನ ತಳ್ಳೋದಿರುತ್ತೆ. ನಲವತ್ತು ವರ್ಷದ ಮೇಲಾದ್ರೆ ಅವ್ರಿಗೆ ಆಗಲ್ಲ. ಯಾಕೆಂದ್ರೆ ಮನುಷ್ಯಂಗೆ ಬರ್ತಾ ಬರ್ತಾ ಶಕ್ತಿ ಕಮ್ಮಿ ಆಗುತ್ತೆ ಹೊರತು ಯಾರಿಗೂ ಜಾಸ್ತಿ ಆಗಲ್ಲ ಫ್ರೆಂಡ್ಸ್. ಅದು ಈ ಪ್ರಕೃತಿ ನಿಯಮನೇ ಹಾಗೆ ಅಲ್ವಾ? ಯಾವುದು ಏನ್ ನಮ್ಗೆ ಬರ್ತಾ ಬರ್ತಾ ವಯಸ್ಸಾದ್ರೂ ಅಷ್ಟೇನೆ, ಒಂದು ಮನುಷ್ಯನ ಶಕ್ತಿ ಆದ್ರೂ ಅಷ್ಟೇ, ಒಂದು ಇಮ್ಯುನಿಟಿ ಪವರ್ ಯಾವ್ದಾದ್ರೂ ಅಷ್ಟೇನೆ, ಬರ್ತಾ ಬರ್ತಾ ಕಮ್ಮಿ ಆಗುತ್ತೇನೆ ಹೊರತು ಯಾವ್ದೂ ಜಾಸ್ತಿ ಆಗಲ್ಲ ಫ್ರೆಂಡ್ಸ್. ಅದೆಲ್ಲ ನಮಗೆ ಗೊತ್ತಿರೋದೆ. ಇಲ್ಲಿ ರೂಲ್ಸ್ ಬಂದು ಫ್ರೆಂಡ್ಸ್ ನಲವತ್ತು ವರ್ಷದ ಒಳಗಡೆ ಮತ್ತೆ ಮೂವತ್ತೆಂಟು ವರ್ಷದ ಒಳಗಡೆ ಈ ತರ ಇರಬೇಕು. ಮತ್ತೆ ಫ್ರೆಂಡ್ಸ್ ಇನ್ನೊಂದೇನು, ಹದಿನೆಂಟು ವರ್ಷದ ಮೇಲೆ ಇರಬೇಕು ಫ್ರೆಂಡ್ಸ್. ನಿಮ್ಗೆ ಗೊತ್ತು, ಆಲ್ರೆಡಿ ನಾವೆಲ್ಲೇ ಒಂದು ಕೆಲಸ ಮಾಡಬೇಕು ಅಂದ್ರೂ ಹದಿನೆಂಟು ವರ್ಷದ ಮೇಲೇನೆ ಇರೋದು ಎಲ್ರಿಗೂ ಗೊತ್ತಿರುತ್ತೆ. ಇದು ಏನು ನಾನು ಹೇಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಆದ್ರೂ ಒಂದ್ಸಲ ಹೇಳ್ತಾ ಇದ್ದೀನಿ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಪ್ಲೀಸ್ ದಯವಿಟ್ಟು ಯಾರಾದ್ರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ, ಬಾಯ್ಸ್ ಕೆಲ್ಸಕ್ಕೆ ಬೇಕಾಗಿದ್ರೆ, ಹೌಸ್ ಕೀಪಿಂಗ್ ಬಾಯ್ಸ್ ಇದ್ರೆ ಕಳಿಸ್ಕೊಡಿ. ಮತ್ತೆ ಎಕ್ಸ್ಪೀರಿಯನ್ಸ್ ಆಗಿದ್ರು ನಡೆಯುತ್ತೆ, ಸ್ವಲ್ಪ ಏನಾದರೂ ಫ್ರೆಶರ್ ಆಗಿದ್ರು ಅವರು ತ್ರೀ ಡೇಸ್ ಫೋರ್ ಡೇಸ್ ಅಲ್ಲಿ ಸ್ವಲ್ಪ ಎಲ್ಲಾನು ಕೆಲಸ ನೋಡ್ಕೊಂಡು ಮಾಡೋ ಥರ ಇದ್ರೂ ನಡೆಯುತ್ತೆ. ಆದ್ರೆ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಅವರು ಅಲ್ಲಿ ಬಂದು ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡೋದ್ರೆ ಫುಲ್ ಡೀಟೇಲ್ ಗೊತ್ತಾಗುತ್ತೆ. ಎಲ್ಲಾನು ಫೋನಲ್ಲೇ ಆಗಲಿ ಒಂದು ಯಾವ್ದ್ರಲ್ಲೇ ಆಗಲಿ ಅವರು ಡೀಟೇಲ್ ಹೇಳಲ್ಲ ಫ್ರೆಂಡ್ಸ್. ನೀವು ಅದಕ್ಕೋಸ್ಕರ ದಯವಿಟ್ಟು ಅವರು ಬಂದು ಇಂಟರ್ವ್ಯೂನ ಅಟೆಂಡ್ ಮಾಡಿದ್ರೆ ಕೆಲಸ ಗ್ಯಾರಂಟಿ ಇಲ್ಲಿ ಸಿಗುತ್ತೆ. ಯಾಕಂದ್ರೆ ಫ್ರೆಂಡ್ಸ್ ಇದು ಹೊಸದಾಗಿ ಇವಾಗ ಬಂದಿರೋದು. ಹಂಗಾಗಿ ನಿಮಗೆ ಗೊತ್ತಿರುತ್ತೆ, ಹೊಸದಾಗಿ ಯಾವಾಗಾದ್ರೂ ಓಪನ್ ಆದಾಗ ಸ್ಟಾಫ್ಗಳು ಬೇಕಾಗಿರ್ತಾರೆ, ಸೂಪರ್ವೈಸರ್ಗಳು ಬೇಕಾಗಿರ್ತಾರೆ. ಈಗ ಫ್ರೆಂಡ್ಸ್ ನಮಗೆ ಸೂಪರ್ವೈಸರ್ ಫಿಲ್ ಆಗಿದ್ದಾರೆ.
ಲೇಡೀಸು ಫುಲ್ ಆಗಿದ್ದಾರೆ. ಅದಕ್ಕೋಸ್ಕರ ನಮ್ಗೆ ಇವಾಗ ಬೇಕಾಗಿರೋದು ಬಾಯ್ಸ್ ಮಾತ್ರ ಬೇಕು. ಆಮೇಲೆ ಫ್ರೆಂಡ್ಸ್, ಎಷ್ಟೋ ಸ್ವಲ್ಪ ಜನಕ್ಕೆ ಎಲ್ಲಾದರೂ ಫಿಫ್ಟೀನ್ ತೌಸಂಡ್ ಸ್ಯಾಲ್ರಿ ಇರುತ್ತೆ, ಸಿಕ್ಸ್ಟೀನ್ ತೌಸಂಡ್ ಸ್ಯಾಲ್ರಿ ಇರುತ್ತೆ. ಸ್ವಲ್ಪ ಜನ ಏನ್ ಥಿಂಕ್ ಮಾಡ್ತಾರೆ, ಅಯ್ಯೋ ನಮ್ಗೆ ಇನ್ನೊಂದೆರಡು ಸಾವಿರ ಸ್ಯಾಲ್ರಿ ಬಂದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ ಅಂತ. ಫ್ರೆಂಡ್ಸ್, ಹಿಂಗ ಕಷ್ಟಪಡೋದೇ ಉಂಟಂತೆ. ಯಾ- ಅದೇ ಕಷ್ಟದ ಕೆಲಸನ ನೀವು ಬೇರೆ ಕಡೆ ಮಾಡಿ ಇನ್ನೂ ಒಂದ್ ಮೂರ್ನಾಲ್ಕು ಸಾವಿರ ಜಾಸ್ತಿ ಬಂದ್ರೆ ನಿಮ್ಗೆ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ಈಗ ಫ್ರೆಂಡ್ಸ್, ಬೆಳಗ್ಗೆ ಮಾರ್ನಿಂಗ್ ನೀವು ಒಂಬತ್ತು ಅವರ್ ಕೆಲಸ ಮಾಡಲೇಬೇಕು. ಸೇಮ್ ಶಿಫ್ಟ್ಗೆ ಬೇಗ ಬೇಗ ಎದ್ದು ಓಡೋಗ್ಲೇಬೇಕು. ಬಸ್ ಇರಲಿ, ಗಾಡಿ ಇರಲಿ, ಹೋಗ್ಲೇಬೇಕು. ಸೇಮ್ ಕೆಲಸ ಮಾಡುವಾಗ ಅದೇ ತರ ಇನ್ನೊಂದ್ ಕಡೆ ಒಂದು ನಾಲ್ಕು ಸಾವಿರ, ಫೋರ್ ತೌಸಂಡ್, ತ್ರೀ ತೌಸಂಡ್ ಜಾಸ್ತಿ ಸಿಗುತ್ತೆ ಅಂದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ? ಎಲ್ರಿಗೂ ಬೇಕು ಅನ್ಸುತ್ತೆ ಹೊರತು ಯಾರಿಗೂ ಬೇಡ ಅನ್ಸಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡಿ, ಇಲ್ಲಿ ಬಂದು ಹತ್ತೊಂಬತ್ತು ಸಾವಿರದ ಮುನ್ನೂರು ಸ್ಯಾಲ್ರಿ ಇದೆ, ನೈನ್ಟೀನ್ ತೌಸಂಡ್ ತ್ರೀ ಹಂಡ್ರೆಡ್ ಇದೆ. ಮತ್ತೆ ಮೂರು ತಿಂಗಳು ನೀವು ಕೆಲಸ ಮಾಡಿದ್ಮೇಲೆ ಇ ಎಸ್ ಐ ಇರುತ್ತೆ. ಪಿ ಎಫ್ ನ ಇವರು ಮಂತ್ಲಿ ಮಂತ್ಲಿ ಸೇರ್ಸಿನೇ ಕೊಡೋದ್ರಿಂದ ಫ್ರೆಂಡ್ಸ್, ಪಿ ಎಫ್ ಕಟ್ಟಾಗಲ್ಲ, ಪಿ ಎಫ್ ಇರಲ್ಲ. ಈಗ ಬೇರೆ ಕಡೆ ಎಲ್ಲ ಯಾವ ತರ ಇರುತ್ತೆ ಅಂದ್ರೆ, ನಿಮ್ಗೆ ಹದಿನೈದು ಸಾವಿರ ಸ್ಯಾಲ್ರಿ ಕೊಟ್ಟು ಪಿ ಎಫ್ ಇದೆ ಅಂತ ಹೇಳ್ತಾರೆ. ಯಾವ ತರ? ಅದನ್ನೇ ಎರಡ್ ಸಾವಿರ, ಒಂದೂವರೆ ಸಾವಿರ ನಮ್ಮದನ್ನೇ ಕಟ್ ಮಾಡ್ಕೊಂಡು ಪಿ ಎಫ್ ಕೊಡ್ತಾರೆ. ಇಲ್ಲಿ ಯಾವ ತರ ಇಲ್ಲ ಅಂತ ಹೇಳಿದ್ರು ಫ್ರೆಂಡ್ಸ್, ಪಿ ಎಫ್ ಇಲ್ಲ ಅಂದ್ರೆ ಹತ್ತೊಂಬತ್ತು ಸಾವಿರದ ಮುನ್ನೂರು ಫ್ರೆಂಡ್ಸ್, ಸೆವೆನ್ ಹಂಡ್ರೆಡ್ ಕಮ್ಮಿ twenty thousand house keeping salary ಇಲ್ಲಿದೆ. ನೀವು ಯೋಚನೆ ಮಾಡಿ, ನಿಮಗೆ ಒಂದು ತ್ರೀ ತೌಸಂಡ್, ಫೋರ್ ತೌಸಂಡ್ ಜಾಸ್ತಿ ಇರೋ ಜಾಗದಲ್ಲಿ ಕೆಲಸ ಬೇಕು, ಅಯ್ಯೋ ಬಿಡಪ್ಪ ಪಿ ಎಫ್ ಯಾವಾಗಲೂ ಬರುತ್ತೆ ಅನ್ನೋ ಕಮ್ಮಿ ಜಾಗದಲ್ಲಿ ಕೆಲಸ ಬೇಕು? ನೀವು ಸ್ವಲ್ಪ ಯೋಚನೆ ಮಾಡಿ ಕೆಲಸನ ನೋಡಿ ಫ್ರೆಂಡ್ಸ್. ಇಲ್ಲಿ ಹತ್ತೊಂಬತ್ತು ಸಾವಿರದ ಮುನ್ನೂರು, ಇದರಲ್ಲಿ ಯಾವುದೇ ಮೋಸ ಇಲ್ಲ, ಇದೆಲ್ಲ ಗ್ಯಾರಂಟಿ ಇದೆ. ಅದಕ್ಕೋಸ್ಕರ ಯಾರಾದರೂ ನಿಮ್ಮನ್ನ ಕೆಲಸ ಕೇಳ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನೀವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ. ನಾನೇ ವಿಡಿಯೋದಲ್ಲಿ ಫ್ರೆಂಡ್ಸ್ ನಿಮಗೆ ಫುಲ್ ಡೀಟೇಲ್ನ ಹೇಳಿದ್ದೀನಿ. ಮತ್ತೆ ಇನ್ನೊಂದು ಕಾಲ್ ಪರ್ಸೆಂಟ್ ನೀವು ತಿಳ್ಕೊಂಡ್ರೆ ಇಂಟರ್ವ್ಯೂ ಬಂದ್ರೆ ಮುಗೀತು. ದಯವಿಟ್ಟು ಆದಷ್ಟು ನನಗೆ ಬಾಯ್ಸೇ ಬೇಕಾಗಿರೋದು ಅಲ್ಗೆ ಫ್ರೆಂಡ್ಸ್, ಜೆ ಲೇಡೀಸ್ ಬೇಕಿಲ್ಲ. ನೀವೇ ಯೋಚನೆ ಮಾಡಿ, ಯಾವ ರೈಟು ಕಮ್ಮಿ ಇಲ್ಲ. ನೀವು ಯಾವುದೇ ಅಂಗಡಿಗೆ ಹೋಗಿ ಯಾವ ರೇಷನ್ ರೈಟ್ ಕಮ್ಮಿ ಇಲ್ಲ, ಯಾವುದೇ ತರಕಾರಿ ಕಮ್ಮಿ ಇಲ್ಲ. ನೀವು ಯಾವ್ದನ್ನೇ ತಗೊಳಕ್ ಹೋಗಿ ಫ್ರೆಂಡ್ಸ್, ಯಾವ ರೈಟು ಕಮ್ಮಿ ಇಲ್ಲ. ಹಂಗಾಗಿ ನಾವು ಕೆಲಸ ಮಾಡ್ತಾನೆ ಇದೀವಿ ಎನಿ ಟೈಮು ಅಂದ್ರೆ ನಮ್ಗೆ ಜಾಸ್ತಿ ಸ್ಯಾಲ್ರಿ ಸಿಕ್ಕ ಜಾಗಕ್ಕೆ ನಾವ್ ಯಾಕೆ ಕೆಲ್ಸಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್? ಹೋಗ್ಲೇಬೇಕಲ್ವಾ? ಯಾಕಂದ್ರೆ ನಾವ್ ಹೆಂಗಿದ್ರು ಕೆಲಸ ಮಾಡ್ತಲೇ ಇದೀವಿ. ನೋಡಿ, ಒಂದು ಗಾದೆ ಹೇಳ್ತಾರೆ ಗೊತ್ತಾ, ಯಜ್ಞ ಯಾವಾಗಿದ್ರು ನೆಲ ಕೆರಿಲೇಬೇಕು. ಅದಕ್ಕೋಸ್ಕರ ಎಲ್ಲಾದ್ರೇನು, ಅದಕ್ಕೋಸ್ಕರ ಫ್ರೆಂಡ್ಸ್, ನಿಮ್ಗೆ ಜಾ ಮೂರ್ನಾಲ್ಕು ಸಾವಿರ ಜಾಸ್ತಿ ಸ್ಯಾಲ್ರಿ ಸಿಕ್ಕಿದ್ರೆ ಯಾಕೆ ಹೋಗ್ಬಾರ್ದು? ಈ ತರ ನೀವು ಥಿಂಕ್ ಮಾಡ್ಕೊಂಡು ಬರಂಗಿದೆ ಫ್ರೆಂಡ್ಸ್. ಇಲ್ಲಿ ಕೆಲಸ ಯಾವಾಗ್ಲೂ ರೆಡಿ ಇರುತ್ತೆ. ನಲ್ವತ್ತು ವರ್ಷದ ಒಳಗಡೆ ಇರಬೇಕು, ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು. ನೀವೇ ಅಲ್ಲಿ ಬಂದು ಒಂದು ಟೈಮ್ ಇಂಟರ್ವ್ಯೂನ ಅಟೆಂಡ್ ಮಾಡಿದ್ರೆ ಕೆಲಸ ಖಂಡಿತ ಖಾಲಿ ಇದೆ ಫ್ರೆಂಡ್ಸ್. ಇವತ್ತು ಒಂದನೇ ತಾರೀಕಿಂದಲೇ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಮಾರ್ನಿಂಗ್ ಇಂದ ಕೆಲಸನೂ ಸ್ಟಾರ್ಟ್ ಆಗಿದೆ. ನೀವ್ಯಾರಾದ್ರೂ ಇದೇ ಫಸ್ಟ್ ನಾನು ವಿಡಿಯೋನ ನೋಡ್ತಾ ಇದ್ರೆ ಫ್ರೆಂಡ್ಸ್, ನಿಮ್ಮ ಅಕ್ಕಪಕ್ಕದವ್ರಿಗೆ, ಮತ್ತೆ ನೀವೇನಾದ್ರೂ ಮನೆ ಕೆಲ್ಸಕ್ಕೆ ಹೋಯ್ತಾ ಇದ್ರೆ, ಮತ್ತೆ ನೀವ್ಯಾರಾದ್ರೂ ಕಾಲೇಜ್ಗೆ ಹೋಗ್ತಾ ಇದ್ರೆ, ಅಲ್ಲಿ ಯಾರಾದ್ರೂ ನಿಮ್ಗೆ ಕೆಲಸ ಕೇಳಿದ್ರೆ, ಮತ್ತೆ ನೀವ್ಯಾರಾದ್ರೂ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ರೆ, ನೀವು ಯಾರಾದ್ರೂ ಬಿ ಬಿ ಎಂ ಪಿಲಿ ಕೆಲಸ ಮಾಡ್ತಾ ಇದ್ರೆ, ಅಲ್ಲಿ ಸ್ವಲ್ಪ ಜನ ನಿಮ್ನ ಬಿ ಬಿ ಎಂ ಪಿಲಿ ಕೆಲಸ ಕೇಳ್ಕೊಂಡ್ ಬರ್ತಾರೆ, ಅವರು ಕೆಲಸ ಇಲ್ಲ ಅಂತ ಹೇಳ್ತಾರೆ. ಫ್ರೆಂಡ್ಸ್, ನಾನು ಇವತ್ತು ಕಸ ಬಿಸಾಕಕ್ ಹೋಗಿದ್ದೆ. ಅಲ್ಲಿ ನನಗೆ ಎರಡು ಜನ B B M P driver ಸಿಕ್ಕಿದ್ರು.
ಅವ್ರಿಗೂ ನಾನು ನಂಬರ್ ಕೊಟ್ಟು ಹೇಳಿ ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಕೆಲಸ ಯಾವುದೇ ಆಗ್ಲಿ, ಅದು ಚಿಕ್ಕ ಕೆಲಸ ದೊಡ್ಡ ಆಗ್ಲಿ, ದೊಡ್ಡ ಕೆಲಸ ಆಗ್ಲಿ, ನಮ್ಗೆ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ನಾವು ಎಷ್ಟೊಂದು ಹುಡುಕಿ ಹುಡುಕಿ ಸಾಕಾಗಿ ಒಂದ್ ಟೈಮು ಏನ್ ಕೆಲಸ ಸಿಕ್ಕಿದ್ರು ಮಾಡೋಣಪ್ಪ ಅನಿಸ್ತಾ ಇರುತ್ತೆ. ಈ ತರ ಪರಿಸ್ಥಿತಿ ಇರೋರ್ಗೆ ನೀವು ದಯವಿಟ್ಟು ಇದನ್ನ ವಿಡಿಯೋನ ಶೇರ್ ಮಾಡಿ, ಮತ್ತೆ ಅವರು ನೋಡಕ್ಕೆ ಇದ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟೋ ಜನ ಕೆಲಸ ಇಲ್ಲದೆ ಕೂತಿರ್ತಾರೆ, ಅಂಥವ್ರಿಗೆ ನಾವು ಇದನ್ನ ತಿಳಿಸಿದ್ರೆ ನಮ್ಗೆ ಒಳ್ಳೇದಾಗತ್ತೆ ಅಲ್ವಾ? ಎಲ್ಲ ಎಲ್ಲೋ ಕೆಲಸ ಇಲ್ದವ್ರು ಬಂದು ಕೆಲಸ ಮಾಡ್ಲಿ ಬಿಡಿ, ನಾವೇನ್ ಅವ್ರಿಗೆ ಕೆಲಸ ಮಾಡ ಮಾಡ್ಕೊಡ್ತೀವ? ಏನಿಲ್ಲ. ಯಾರಿಗೋ ಒಬ್ರಿಗೆ ನಮ್ ಕಡೆಯಿಂದ ಒಳ್ಳೇದಾಗ್ಲಿ. ಒಬ್ಬ ಮನುಷ್ಯಂಗೆ ನಾವು ಕೆಟ್ಟದ್ ಮಾಡದೆ ಹೋದ್ರುವೆ ಒಳ್ಳೇದಾಗ್ಲಿ ಅಂತ ಹಾರೈಸೋದ್ರಲ್ಲಿ ತಪ್ಪೇನಿದೆ ಫ್ರೆಂಡ್ಸ್? ಒಂದು ಒಳ್ಳೇದ್ನ ನಾಲ್ಕು ಜನ ಕೇಳೋದ್ರಲ್ಲಿ ತಪ್ಪೇನಿದೆ? ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.